ನಮಸ್ತೆ, ಶುಭ ಮಧ್ಯಾಹ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ, ಶಾಲಾ ಶಿಕ್ಷಕರಿಗೆ ಹಾಗೂ ಶಾಲಾ ಸಿಬ್ಬಂದಿ ವರ್ಗದವ್ರಿಗೆ ನಿಮ್ಮೆಲ್ಲರಿಗೂ ಕೂಡ ವಿದ್ಯಾಶಕ್ತಿಯ ವಿಜ್ಞಾನದ ತರಗತಿಗೆ ಆತ್ಮೀಯವಾದಂತಹ ಸ್ವಾಗತ ಕೋರ್ತಾ ಇರೋದು ನಾನು ನಿಮ್ಮ ವಿಜ್ಞಾನದ ಶಿಕ್ಷಕಿ ಅಶ್ವಿತಾ ಮಲ್ನಾಡ್. ಪ್ರಿಯ ವಿದ್ಯಾರ್ಥಿಗಳೇ, ಹೋದ ತರಗತಿ ನೆನ್ಪಿದ್ಯಾ? ಯಾವ ತರಗತಿ ಮಾಡಿದ್ವಿ ನಾವು? ಹೋದ್ ವಾರ ಇದೇ ಸಮಯದಲ್ಲಿ ಹೋದ ಬುಧವಾರ ನಾವು ಭೇಟಿಯಾಗಿದ್ವಿ ಅಲ್ವಾ? ಆಫ್ಟರ್ ವೀಕ್ಸ್ ಟೈಮ್, ಒಂದು ವಾರದ ಕಾಲದ ನಂತರ ಮತ್ತೆ ಭೇಟಿ ಆಗ್ತಾ ಇದೀವಿ. ಹೇಗಿದ್ದೀರಾ? ಹೇಗಾಯ್ತು ನಾಗರ ಪಂಚಮಿ? ನಾನ್ ಕೇಳ್ಪಟ್ಟೆ ಧಾರವಾಡದಲ್ಲಿರೋಂಥವ್ರಿಗೆ ನಾಗರ ಪಂಚಮಿ ತುಂಬಾ ದೊಡ್ಡ ಹಬ್ಬ ಅಂತೆ, ಹೌದಾ? ನೀವೆಲ್ಲ ಬಹಳ ಸಡಗರದಿಂದ ಹಬ್ಬ ಆಚರಿಸಿದ್ರಾ ಅಥವಾ ಬರೀ ಉಂಡೆಗಳನ್ನ ತಿಂದ್ರಾ? ಇಲ್ಲ. ಯಾಕೆ ನಾಗರ ಪಂಚಮಿ ಹಬ್ಬವನ್ನ ಆಚರಿಸ್ತೀವಿ? ಇದ್ರ ಬಗ್ಗೆ ಹಿಂದೆ ಇರುವಂತಹ ವಿಜ್ಞಾನವನ್ನ ಕೂಡ ನೋಡ್ತಾ ಹೋಗೋಣ. ನಾಗ ನಾಗ ಯಾವ ರೀತಿ ಇರುತ್ತೆ? ನಾಗರ ಮೂರ್ತಿಯನ್ನ ನೀವು ನೋಡಿದಾಗ ಈ ರೀತಿಯಾಗಿರುತ್ತೆ, ಹೌದಾ? ಹೌದಾ, ಈ ರೀತಿಯಾಗಿರುತ್ತೆ. ಸೊ ಇದು ನಮ್ಮ ವಿಜ್ಞಾನದಲ್ಲಿ ಬರುವಂತಹ ಡಿ ಎನ್ ಎ ರೀತಿಯಲ್ಲಿಲ್ವಾ? ಹಾಗೆ ಇದೆ ಅಲ್ವಾ? ಸೊ ನೀವು ಇನ್ನು ಪುಟ್ಟ ಮಕ್ಕಳು, ಹೋಗ್ತಾ ಹೋಗ್ತಾ ಮುಂದಿನ ಕ್ಲಾಸ್ನಲ್ಲಿ ಡಿ ಎನ್ ಎ ಬಗ್ಗೆ ಬಹಳಷ್ಟು ತಿಳ್ಕೊಳ್ಲಿಕ್ಕೆ ಸಾಧ್ಯ ಆಗ್ತಾ ಬರುತ್ತೆ. ಮೊದ್ಲಿಗೆ ಈಗ ಡಿ ಎನ್ ಎ ಅಂತ ಹೇಳಿದ್ರೆ ಏನು ಅಂತ ತಿಳ್ಕೊಳ್ಳೋಣ. ಖಂಡಿತವಾಗ್ಲೂ ಇದು ನಿಮ್ಮ ಬೆಳೆಯ ಉತ್ಪಾದನೆ ಹಾಗೂ ನಿರ್ವಹಣೆ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟದಂತೂ ಅಲ್ಲ, ಆದ್ರೆ ಸುಮ್ನೆ and out of box knowledge ಗಳನ್ನ ತಿಳ್ಕೊಬೇಕಲ್ಲ. ಡಿ ಎನ್ ಎ ಅಂದ್ರೆ ಡಿಆಕ್ಸಿ ರೈಬೋ ನ್ಯೂಕ್ಲಿಕ್ ಆಮ್ಲ ಅಂತ ಅದ್ರ ಅರ್ಥ. ನಾನ್ ಬರಿತೀನಿ ಇಲ್ಲಿ, ನೀವು ಬೇಕಂದ್ರೆ ನೋಟ್ ಮಾಡ್ಕೊಬಹುದು. ಸೊ ನೀ ನೀವು ಯಾವ್ದೋ ಒಂದ್ ಹೊಸ ವಿಷಯವನ್ನ ಕಲ್ತಂಗ ಆಗತ್ತಲ್ವಾ? ಕಾಣ್ತಾ ಇದೆ ಅನ್ಸುತ್ತೆ ನನ್ ಬೋರ್ಡ್ ಮೇಲೆ ಬರೀತಾರ ನಿಮ್ಗೆ. ಡಿ ಎನ್ ಎ ಅಂದ್ರೆ ಡಿಆಕ್ಸಿ ರೈಬೋ ನ್ಯೂಕ್ಲಿಕ್ ಆಮ್ಲ. ಏನಿದು ಇಷ್ಟು ಉದ್ದ ಹೆಸರಿದೆಯಲ್ಲ? ಇದು ನಮ್ಗೆ ಜೀವಿಗಳಲ್ಲಿ ಅನುವಂಶಿಕ ವಸ್ತು, ಜೆನೆಟಿಕಲ್ ಆಗಿ ಕೆಲವೊಂದು ಬ- ಬೆಳವಣಿಗೆ ಆಗ್ತಾ ಬರುತ್ತೆ. ಈಗ ತಾಯಿಗೆ ಗುಂಗುರು ಕೂದ್ಲಿದ್ರೆ ಮಕ್ಳಿಗೂ ಗುಂಗುರು ಕೂದ್ಲಿರುತ್ತೆ, ಅಥವಾ ಮೈ ಬಣ್ಣ ತಾಯಿ ಅಥವಾ ತಂದೆಯ ಬಣ್ಣವನ್ನ ಹೋಲಿರುತ್ತೆ, ಅಥವಾ ಅಜ್ಜಿ ತರಾನೇ ಮೂಗಿದೆ, ಧ್ವನಿ ಅಂತೂ ತೇಟ ಅವ್ರ ಅಪ್ಪನ್ ತರಾನೇ ಅಂತ ಹೇಳ್ತಿರ್ತೀವಲ್ವಾ? ಇವೆಲ್ಲ ಸಾಧ್ಯವಾಗೋದು ಈ ಡಿ ಎನ್ ಎ ಅಂದ್ರೆ ಅನುವಂಶೀಯ ವಸ್ತು ಇದೊಂದು. ಸೊ ಮತ್ತು ಇದೊಂದು ಜೀವಿಯ ಬೆಳವಣಿಗೆಗೆ, ಅಭಿವೃದ್ಧಿಗೆ ಮತ್ತು ಕಾರ್ಯನಿರ್ವಹಣೆಗೆ ಅಗತ್ಯವಾದದ್ದು. ಸೊ ನಮ್ಗೆ ನಾವು ನಮ್ಗೆ ಪಾಠವನ್ನ ಮಾಡ್ತಿರ್ಬೇಕಾದ್ರೆ ನಮ್ಮ ಶಿಕ್ಷಕರು ಇದೇ ರೀತಿಯಾದಂತಹ ಒಂದು ಎಕ್ಸ್ಟ್ರಾ ಮಾಹಿತಿಗಳನ್ನೆಲ್ಲ ಕೊಡ್ತಾ ಹೋಗ್ತಾ ಇದ್ರು. ಅಂದ್ರೆ ಅಕಾಡೆಮಿಕಲ್ ಆಗಿ ನಾವ್ ಏನ್ ಕಲಿತಾ ಹೋಗ್ತೀವಿ, ಶೈಕ್ಷಣಿಕವಾಗಿ ಏನ್ ಕಲಿತಾ ಹೋಗ್ತೀವಿ, ಅದ್ರ ಜೊತೆ ಜೊತೆಗೆ ಲೋಕಾರೂಢಿಯಾಗಿ ತಿಳಿದು ಬಂದಿರುವಂತಹ ಜ್ಞಾನವನ್ನ ಕೂಡ ನಾವು ಪಡ್ಕೊಂತಾ ಹೋಗ್ಬಹುದು. ನಾನ್ ನಿಮ್ಗೆ ಮೊದಲನೇ ಕ್ಲಾಸ್ನಲ್ಲೇ ಹೇಳಿದ್ದೆ, science is a subject of connectivity. ನಾವು ನೋಡುವಂತಹ ಪ್ರತಿಯೊಂದು ವಿಷಯದಲ್ಲೂ ಕೂಡ ನಾವು ಕನೆಕ್ಟಿವಿಟಿಯನ್ನ ಕಾಣ್ತಾ ಹೋಗಬಹುದು. ಸೊ ಅದು ಈ ಡಿ ಎನ್ ಎಗೂ ಸಂಬಂಧಪಟ್ಟದ್ದು. ಸೊ ನಾಗರ ಪಂಚಮಿ ಇದ್ದಿದ್ರಿಂದ ಈ ಒಂದು ಮಾಹಿತಿಯನ್ನ ನಿಮ್ಮೊಟ್ಟಿಗೆ ಹಂಚ್ಕೊಂಡೆ.
ಸೊ ಈಗ ನಾವು ನಮ್ಮ ಪಾಠದ ಕಡೆಗೆ ಮುಖವನ್ನ ಮಾಡ್ತಾ ಹೋಗೋಣ. ಸೊ ನಾವ್ ಯಾವ ಪಾಠದಲ್ಲಿದ್ವಿ? ನಾಗರ ಪಂಚಮಿ, ಹೌದಾ? ಇಲ್ಲ ಇಲ್ಲ ಇಲ್ಲ. ಯಾವ ಪಾಠದಲ್ಲಿದ್ವಿ ನಾವು? ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ, ಹೌದಾ? Crop production and management. So ಈ ಒಂದು ಪಾಠದ ಒಂದು ಕ್ವಿಕ್ ರೀಕ್ಯಾಪ್ ನಾವ್ ನೋಡ್ಕೊಂಡ್ ಬರೋದಾದ್ರೆ, ಈ ಒಂದು ಪಾಠದ ಜೀವಾಳ ಅಂತಾನೆ ಇರೋದು ಕೃಷಿ ಪದ್ಧತಿಗಳು, Various Agricultural Practices ಅಲ್ವಾ? ಕೃಷಿ ಪದ್ಧತಿಗಳು ಈ ಒಂದು ಪಾಠದ ಜೀವಾಳ, ಅಥವಾ ಮುಖ್ಯವಾಗಿ ನಾವು ಈ ಒಂದು ಪಾಠಗಳಲ್ಲಿ ಕಲಿತಾ ಇರೋದು ವೇರಿಯಸ್ ಕೃಷಿ ಪದ್ಧತಿ. ಅದ್ರಲ್ಲಿ ಮೊದಲನೇದು ಮಣ್ಣನ್ನ ಹದಗೊಳಿಸುವುದು ಕಲ್ತಿದೀವಿ, ಮಣ್ಣನ್ನು ಹದಗೊಳಿಸುವುದು ಕಲ್ತಿದೀವಿ. ನೆಕ್ಸ್ಟ್ ಎರಡನೇ ಏನ್ ಎರಡನೇದು ಏನ್ ಮಾಡ್ ಕಲ್ತ್ವಿ ನಾವು? ಬಿತ್ತನೆ ಮಾಡೋದು. ಸೊ ಬಿತ್ತನೆ ಮಾಡೋದು ಕಲ್ತ್ವಿ. ಬಿತ್ತನೆ ಮಾಡಿದ ತಕ್ಷಣ ಏನ್ ಮಾಡ್ಬೇಕಾಗತ್ತೆ ನಾವು? ಆ ಒಂದು ಬೆಳೆಗೆ ಸೂಕ್ತವಾದಂತಹ ಪೋಷಕಾಂಶಗಳನ್ನ ನೀಡ್ಬೇಕಾಗತ್ತೆ. ಯಾವ್ದ್ರ ಸಹಾಯದಿಂದ? ಗೊಬ್ಬರದ ಸಹಾಯದಿಂದ. ಸಾವಯವ ಗೊಬ್ಬರ ಹಾಗೂ ರಸಗೊಬ್ಬರಗಳು ಇವಾಗ ನಮ್ಗೆ ಸಹಾಯಕ್ಕೆ ಬರುತ್ತೆ. ಈಗ ಇದೆಲ್ಲ ಆದ್ಮೇಲೆ ನಾಲ್ಕನೇದು, ನೀವು ಸರಿಯಾದ ರೀತಿಲಿ ಆ ಒಂದು ಮಣ್ಣಿಗೆ ಗೊಬ್ಬರವನ್ನ ಕೂಡ ಹಾಕ್ತಾ ಇದ್ದೀರಾ, ಒಳ್ಳೆಯ ಬೀಜಗಳನ್ನ ತಂದು ಬಿತ್ತನೆಯನ್ನ ಕೂಡ ಮಾಡಿದ್ದೀರಾ, ಹಾಗೂ ಆ ಮಣ್ಣನ್ನು ಕೂಡ ಸರಿಯಾದಂತಹ ರೀತಿಲಿ ನೀವು ಸರಿ ಹೊಂದೋ ಹಾಗೆ ಮಟ್ಟಸವಾಗಿ ನೋಡ್ಕೊಂಡಿದ್ದೀರಾ. ಈಗ ನಾವು ಒಬ್ರಿಗೆ ತಿನ್ನಕ್ಕೆ ಆಹಾರವನ್ನೇ ಕೊಟ್ಟು ನೀರ್ ಕೊಡ್ದೇ ಇದ್ರೆ ಸಾಕಾಗುತ್ತಾ? ಇಲ್ಲ ಅಲ್ವಾ? ನೀರು ಕೂಡ ಕೊಡ್ಬೇಕಾಗತ್ತೆ. ಎಲ್ಲಾ ಜೀವಿಗಳಿಗೂ ಬದುಕೋದಕ್ಕೆ ನೀರ್ ಬೇಕು. ಅದೇ ತರ ಸಸ್ಯಗಳು, ಹೂಗಳು, ಹಣ್ಣುಗಳು ಮತ್ತು ಬೀಜಗಳ ಸಮರ್ಪಕ ಬೆಳವಣಿಗೆಗೆ ಹಾಗೂ ವಿಕಾಸಕ್ಕೆ ನೀರು ತುಂಬಾ ಪ್ರಮುಖವಾದಂತಹ ಸ್ಥಾನವನ್ನ ವಹಿಸುತ್ತೆ. ನೀರು ಸಸ್ಯಗಳ ಬೇರುಗಳಿಂದ ಹೀರಲ್ಪಡುತ್ತೆ. ನೀರಿನ ಜೊತೆಗೆ ಆ ಭೂಮಿಯಲ್ಲಿ ಇರುವಂತಹ ಖನಿಜಾಂಶಗಳು, ಮಿನರಲ್ಸ್ ಮತ್ತು ರಸಗೊಬ್ಬರಗಳನ್ನು ಸಹ ಹೀರಲ್ಪಡುತ್ತೆ. ಸೊ ಆ ಭೂಮಿಗೆ ಯಾವ ರೀತಿಯಾದಂತಹ ಗೊಬ್ಬರವನ್ನ ಸಿಂಪಡಣೆ ಮಾಡಿರ್ತೀರಾ, ಮತ್ತೆ ಆ ಭೂಮಿಯಲ್ಲಿ ನಮ್ಗೆ ನ್ಯಾಚುರಲ್ ಆಗಿ ಸಿಗುವಂತಹ ಖನಿಜಗಳನ್ನ ಕೂಡ ನೀರಿನ ಮುಖಾಂತರ ಸಸ್ಯಗಳು ಹೀರಲ್ಪಡುತ್ತೆ. ಸಸ್ಯಗಳು ಸುಮಾರು ಶೇಕಡ ತೊಂಬತ್ತು ಭಾಗದಷ್ಟು, ನೈಂಟಿ ಪರ್ಸೆಂಟ್ ಅಷ್ಟು ನೀರನ್ನ ಒಳಗೊಂಡಿದೆ. ನೀರು ಅತಿ ಅಗತ್ಯ, ಯಾಕಂದ್ರೆ ಶುಷ್ಕ ಪರಿಸ್ಥಿತಿಗಳಲ್ಲಿ ಬೀಜಗಳು ಮೊಳೆಯಲಾರ ಮೊಳೆಯಲಿಕ್ಕೆ ಆಗೋದಿಲ್ಲ. ಅಂದ್ರೆ ತುಂಬಾ ಡ್ರೈ ಆಗಿರುವಂತಹ ಎನ್ವೈರ್ಮೆಂಟ್ ಅಲ್ಲಿ ಯಾವುದೇ ಒಂದು ಬೀಜಗಳಲ್ಲೂ ಆ ಮೊಳಕೆ ಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪೋಷಕಾಂಶಗಳು ನೀರಿನಲ್ಲಿ ಕರಗಿ ಸಸ್ಯದ ಎಲ್ಲಾ ಭಾಗಗಳಿಗೂ ಸಾಗಿಸಲ್ಪಡುತ್ತೆ. ಶೀತಗಾಳಿ ಮತ್ತು ಬಿಸಿಗಾಳಿಗಳಿಂದ ಬೆಳೆಗೆ ರಕ್ಷಣೆಯನ್ನ ಕೂಡ ನೀರು ಒದಗಿಸುತ್ತೆ.
ಬೆಳೆಯ ಆರೋಗ್ಯಕರ ಬೆಳವಣಿಗೆಗೆ ಮಣ್ಣಿನ ತೇವಾಂಶ, ತೇವಾಂಶ ಅಂದ್ರೆ ಹ್ಯುಮಿಡಿಟಿ ಅಂತ ಕರಿತೀವಿ, ಮಣ್ಣಿನ ತೇವಾಂಶ ಕಾಪಾಡಿಕೊಳ್ಳೋದು ಜಮೀನಿಗೆ ನಿಯಮಿತವಾಗಿ ನೀರನ್ನ ಹಾಯಿಸ್ಲೇಬೇಕಾಗತ್ತೆ. ಹೀಗೆ ಬೆಳೆಗಳಿಗೆ ನಿಯತ ಕಾಲಾಂತರಗಳಲ್ಲಿ ನೀರನ್ನ ಒದಗಿಸುವುದಕ್ಕೆ ನೀರಾವರಿ ಅಂತ ಕರಿತೀವಿ. ಅದೇ ಇವತ್ತಿನ ನಾಲ್ಕನೇ ಪಾಯಿಂಟ್ ನಾವು ಕಲೀಲಿಕ್ಕೆ ಹೊರಟಿರೋದು, ನೀರಾವರಿ ಅಥವಾ ಇರಿಗೇಷನ್. ಓಕೆ, ಸೊ ಈ ನೀರನ್ನ ಒದಗಿಸುವ ಕಾಲ ಮತ್ತು ಆವರ್ತನಗಳು ಬೆಳೆಯಿಂದ ಬೆಳೆಗೆ, ಮಣ್ಣಿನಿಂದ ಮಣ್ಣಿಗೆ ಮತ್ತು ಕಾಲದಿಂದ ಕಾಲಕ್ಕೆ ಬದಲಾಗತ್ತೆ. ಸೊ ಕೆಲವೊಂದು ಬೆಳೆಗಳಿಗೆ ತುಂಬಾ ನೀರಿನ ಅವಶ್ಯಕತೆ ಇರುತ್ತೆ, ಕೆಲವೊಂದು ಬೆಳೆಗಳಿಗೆ ಅಷ್ಟೊಂದೇನ್ ಇರೋದಿಲ್ಲ. ಅದೇ ರೀತಿ ಆ ಮಣ್ಣು ಎಂಥ ಗುಣಮಟ್ಟ ಉಳ್ಳಂಥದ್ದು, ಮತ್ತೆ ಯಾವ ಸೀಸನ್, ಈಗ ಮಳೆಗಾಲದಲ್ಲಿ ತುಂಬಾ ನೀರನ್ನ ಹುಯ್ತೀವಾ? ಇಲ್ಲ, ಸಾಕಷ್ಟು ಪ್ರಮಾಣದಲ್ಲಿ ನೀರು ಮಳೆಗಾಲದಲ್ಲಿ ಸಿಗುತ್ತೆ. ಆದ್ರೆ ಬೇಸಿಗೆಗಾಲದಲ್ಲಿ ಬಹಳಷ್ಟು ನೀರಿನ ಅವಶ್ಯಕತೆ ಇರುತ್ತೆ. ಸೊ ಆದ್ರಿಂದ ಸೀಸನ್ ಟು ಸೀಸನ್, ಮಣ್ಣಿನಿಂದ ಮಣ್ಣಿಗೆ, ಬೆಳೆಯಿಂದ ಬೆಳೆಗೆ ಈ ಒಂದು ನೀರನ್ನ ಪಡೆಯುವಂತಹ ಸೌಕರ್ಯ ಬದಲಾಗ್ತಾ ಹೋಗುತ್ತೆ. ಬೇಸಿಗೆಯಲ್ಲಿ ನೀರೊದಗಿಸುವ ಆವರ್ತನವು ಅತಿ ಹೆಚ್ಚಾಗಿರುತ್ತೆ. ಯಾಕಂತ ಹೇಳಿದ್ರೆ ಮಣ್ಣು ಮತ್ತು ಎಲೆಗಳಿಂದ ನೀರಿನ ಆವೀಕರಣ ದರವು ಹೆಚ್ಚಾಗಿರಬಹುದು. ಅದಕ್ಕೆ ಈಗ ನೀರಾವರಿ, ಇರಿಗೇಷನ್ ಅಂತ ಕರಿತೀವಿ. ಈ ನೀರಾವರಿಯ ಆಕಾರಗಳ ಬಗ್ಗೆ ನಾವು ತಿಳ್ಕೊಂತ ಬರೋಣ. ನೀರಾವರಿಯ ಆಕಾರಗಳು ಅಂದ್ರೆ ವೇರಿಯಸ್ ಫಾರ್ಮ್ ಆಫ್ ಇರಿಗೇಷನ್ ಅಂತ. ಹಿಂದಿನ ಕಾಲದಲ್ಲಿ ನೀರಾವರಿಗೆ ನಾವು ಬಾವಿಗಳ ಮೇಲೆ ಬಹಳವಾಗಿ ಅವಲಂಬಿತವಾಗಿದ್ವಿ, ಬಾವಿ. ಅದಾದ ನಂತರ ತಂತ್ರಜ್ಞಾನದ ಸಹಾಯದಿಂದ ಕೊಳವೆ ಬಾವಿಗಳ ಬಗ್ಗೆ ನಾವು ತಿಳ್ಕೊಳ್ಲಿಕ್ಕೆ ಶುರು ಮಾಡಿದ್ವಿ. ಕೊಳವೆ ಬಾವಿಗಳು ಅಂದ್ರೆ ಬೋರ್ವೆಲ್ಸ್ ಅಂತ ಕರಿತೀವಿ ನಾವು ಕೊಳವೆ ಬಾವಿಗಳಿಗೆ. ಕೆರೆಗಳು, ಸರೋವರಗಳು, ನದಿಗಳು, ಅಣೆಕಟ್ಟು. ಅಣೆಕಟ್ಟು ಅಂದ್ರೆ ಡ್ಯಾಮ್ ಅಂತ ಕರಿತೀವಲ್ಲ, ಉದಾಹರಣೆಗೆ ಈಗ ಮಂಡ್ಯ, ಮೈಸೂರು ಈ ಭಾಗದಲ್ಲೆಲ್ಲ ಕೆ ಆರ್ ಎಸ್ ಡ್ಯಾಮ್ ಇಂದ ನೀರ್ಗಳು ಸರಬರಾಜಾಗತ್ತೆ. ಕಾಲುವೆಗಳು, ಹೀಗೆ ಇವೆಲ್ಲವೂ ಕೂಡ ನೀರಾವರಿಯ ಆಕಾರಗಳಾಗ್ತಾ ಬರುತ್ತೆ. ಬಾವಿ, ಕೊಳವೆ ಬಾವಿ, ಕೆರೆ, ಸರೋವರ, ನದಿಗಳು, ಅಣೆಕಟ್ಟು, ಕಾಲುವೆ ಇತ್ಯಾದಿ. ಈಗ ಇವು ನೀರಾವರಿಯ ಸಾಂಪ್ರದಾಯಿಕ ವಿಧಾನಗಳು ಅಂತಾನೆ ಹೇಳ್ಬಹುದು. ಎಸ್ಪೆಷಲಿ ಈ ಬಾವಿಗಳು, ಸರೋವರಗಳು ಮತ್ತೆ ಕಾಲುವೆಗಳು ಲಭ್ಯವಿರುವಂತಹ ನೀರನ್ನ ಜಮೀನುಗಳಿಗೆ ಹಾಯಿಸಲು ಬಳಸ್ತೀವಿ. ಆದ್ರೆ ಈ ವಿಧಾನಗಳಲ್ಲಿ ಜಾನುವಾರು ಅಥವಾ ಮನುಷ್ಯರ ಶ್ರಮವನ್ನ ಬಳಸಲಾಗುತ್ತೆ. ಆದ್ದರಿಂದ ಈ ವಿಧಾನಗಳು ಅಗ್ಗವಾಗಿದ್ರು ಕೂಡ, ಬಹಳ ಚೀಪ್ ಆಗಿದ್ರು ಕೂಡ ಇದರ ಒಂದು ಫಲಿತಾಂಶ ಅಥವಾ ಫಲಕಾರಿ ಸ್ವಲ್ಪ ಕಮ್ಮಿನೇ ಇರುತ್ತೆ. ಯಾಕಂತ ಹೇಳಿದ್ರೆ ಇದು ಹ್ಯೂಮನ್ ಮೇಡ್ ಅಲ್ವಾ? ಸೊ ಆದ್ರಿಂದ ಮತ್ತೆ ಇಲ್ಲ ಜಾನುವಾರು ಅವುಗಳ ಮೇಲೆ ಡಿಪೆಂಡ್ ಆಗುತ್ತೆ. ಇದನ್ನ ನಾವು ಸಾಂಪ್ರದಾಯಿಕ ವಿಧಾನಗಳು ಅಂತ ಸಹ ಕರಿತಾ ಹೋಗ್ತೀವಿ. ಆದ್ರೆ ನಮ್ಗೆ ಇನ್ನು ಸಾಂಪ್ರದಾಯಿಕ ವಿಧಾನಗಳು ಅಂತ ಹೇಳ್ತಾ ಬಂದಾಗ ರಾಟೆ ವಿಧಾನ, ರಾಟೆಯಲ್ಲಿ ಈ ಒಂದು ಎತ್ತನ್ನ ಕಟ್ಕೊಂಡು ತಿರ್ಗಿಸುವಂಥದ್ದು, ಸರಪಳಿಯ ಪಂಪನ್ನ ಇದ್ ಮಾಡೋದು, ಏತಾ ನೀರಾವರಿ, ರಾಹಟ್ ಅಂದ್ರೆ ಸನ್ನೆ ಕೋಲು ವಿಧಾನ, ಇವೆಲ್ಲವೂ ಕೂಡ ನೀರನ್ನ ಮೇಲೆತ್ತಲು ಪಂಪ್ಗಳನ್ನ ಸಾಮಾನ್ಯವಾಗಿ ನಾವು ಬಳಸ್ತಾ ಹೋಗ್ತೀವಿ. ಡೀಸೆಲ್, ಜೈವಿಕ ಅನಿಲ, ಜೈವಿಕ ಅನಿಲ ಅಂದ್ರೆ ಗೋಬರ್ ಗ್ಯಾಸ್, ವಿದ್ಯುತ್ ಮತ್ತು ಸೌರಶಕ್ತಿಯನ್ನ ಕೂಡ ಈ ಪಂಪ್ನ ನಡೆಸಲಿಕ್ಕೆ ನಾವು ಬಳಸ್ತಾ ಹೋಗ್ತೀವಿ. ಸೊ ನಿಮ್ಮ ಟೆಕ್ಸ್ಟ್ ಬುಕ್ ಅನ್ನ ಓಪನ್ ಮಾಡಿದಾಗ ಪೇಜ್ ನಂಬರ್ ಹನ್ನೊಂದರಲ್ಲಿ ನೀವು ನೋಡಬಹುದು, ಈ ಅಗಳು, ಸರಪಳಿ ಪಂಪ್, ಏತಾ ನೀರಾವರಿ ಮತ್ತೆ ರಾಹಟ್ ಇವೆಲ್ಲ ಯಾವ ರೀತಿಯಾಗಿರುತ್ತೆ ಅಂತ ನೀವು ಕಾಣ್ತಾ ಹೋಗಬಹುದು ವೇರಿಯಸ್ ಚಿತ್ರಗಳ ಮೂಲಕ. ಓಕೆ, ಆದರೆ ಇವೆಲ್ಲವೂ ಕಡಿಮೆ ಫಲಕಾರಿಯಾದ್ರಿಂದ ಹೆಚ್ಚಿನ ಒಂದು ನೀರಾವರಿ ಬೇಕಾಗಿರುವಂತಹ ಅವಶ್ಯಕತೆ ಇರೋದ್ರಿಂದ ಕೃಷಿ ಭೂಮಿಗೆ ನಾವು ನೀರಾವರಿಯ ಆಧುನಿಕ ವಿಧಾನಗಳನ್ನ ಅನುಸರಿಸ್ತೀವಿ. ಈಗ ನೀರಾವರಿಯ ಆಧುನಿಕ ವಿಧಾನಗಳು ಅಂತ ಹೇಳಿದ್ರೆ ಅದು ನೀರನ್ನ ಮಿತವಾಗಿ ಬಳಸುತ್ತೆ ಮತ್ತೆ ಸಹಾಯಕವಾಗಿರುತ್ತೆ. ಮತ್ತೆ ಅವುಗಳಲ್ಲಿ ಒಂದು ತುಂತುರು ವಿಧಾನ. ಮಳೆ ಹನಿಗಳ ಬಗ್ಗೆ ಕೇಳಿರಬಹುದು. ತುಂತುರು ವಿಧಾನವನ್ನ ಬಗ್ಗೆ ನಾವು ತಿಳಿಯೋದಾದ್ರೆ ಏನು ಅಂತ ಹೇಳಿದ್ರೆ ಅದನ್ನ ಸ್ಪ್ರಿಂಕ್ಲರ್ ಇರಿಗೇಷನ್ ಅಂತ ಕರಿತೀವಿ.
ತುಂತುರು ವಿಧಾನ ಅಥವಾ ಸ್ಪ್ರಿಂಕ್ಲರ್ ಇರಿಗೇಷನ್ ಅಂತ ನಾವು ಕರಿತೀವಿ. ಏನಿದು ತುಂತುರು ವಿಧಾನ? ಇಲ್ಲಿ ಸಾಕಷ್ಟು ನೀರಿನ ಲಭ್ಯತೆ ಇಲ್ಲದೆ ಇರುವಂತಹ ಅಥವಾ ಸಮತಳವಿಲ್ಲದೆ ಇರುವಂತಹ ಅಸಮವಾದಂತಹ ಭೂಮಿಗೆ ಈ ವಿಧಾನ ಹೆಚ್ಚು ಉಪಯುಕ್ತವಾಗಿದೆ. ಇಲ್ಲಿ ತುದಿಯಲ್ಲಿ ತಿರುಗುವಂತಹ ನಲಿಕೆಯನ್ನ ಹೊಂದಿರುತ್ತೆ ಮತ್ತೆ ಕೊಳವೆಗಳನ್ನ ಮುಖ್ಯ ಕೊಳವೆಗೆ ನಿಯಂತ ಅಂತರಗಳಲ್ಲಿ ಇಲ್ಲಿ ಲಂಬವಾಗಿ ಜೋಡಿಸಲಾಗಿರುತ್ತೆ. ಈ ರೀತಿ ಲಂಬವಾಗಿ ಅಂತ ಹೇಳಿದ್ರೆ ಉದ್ದವಾಗಿ ಜೋಡಿಸಿರ್ಲಾಗುತ್ತೆ. ಒಂದು ಮೋಟಾರ್ ಪಂಪ್ನ ಸಹಾಯದಿಂದ ನೀರನ್ನ ಹೆಚ್ಚು ಒತ್ತಡದಲ್ಲಿ ಮುಖ್ಯ ಕೊಳವೆಗೆ ಹರಿಯುವಂತೆ ಮಾಡ್ತಾರೆ. ಅದು ತಿರುಗುವ ನಲ್ಲಿಕೆಗಳ ಮೂಲಕ ಹೊರಚಿಮ್ಮುತ್ತೆ. ಇದು ಮಳೆ ರೀತಿ ಬೆಳೆಗಳ ಮೇಲೆ ಬೀಳುತ್ತೆ. ಹುಲ್ಲು ಹಾಸುಗಳು, ಕಾಫಿ ತೋಟ ಮತ್ತು ಇತರ ಬೆಳೆಗಳಿಗೆ ತುಂತುರು ನೀರಾವರಿ ತುಂಬಾ ಉಪಯುಕ್ತವಾಗಿರುತ್ತೆ. ನಾನೀಗ ಎಷ್ಟೇ ಮಾತಿನ ರೂಪದಲ್ಲಿ ನಿಮ್ಗೆ ಹೇಳೋದ್ಕಿಂತ ಹೆಚ್ಚಾಗಿ ಒಂದು ಚಿತ್ರಪಟದ ರೂಪದಲ್ಲಿ ತೋರಿಸಿದ್ರೆ ನಿಮ್ಗೆ ಬಹಳ ಎಫೆಕ್ಟಿವ್ ಆಗಿ ಅದು ತಲೆಯಲ್ಲಿ ನಿಲ್ಲುತ್ತೆ. ಸೊ ಚಿತ್ರಪಟವನ್ನ ಶೇರ್ ಮಾಡ್ತೀನಿ ನೋಡಿ. ನಿಮ್ಮೆಲ್ಲರಿಗೂ ಕಾಣ್ತಾ ಇದ್ಯಾ? ಇಲ್ಲಿ ಒಂದು ತೋಟ ಕಾಣ್ತಾ ಇರಬಹುದು. ಇಲ್ಲಿ ಈ ಕೊಳವೆ ರೀತಿಯಾದಂತಹ ಲಂಬವಾಗಿ ಇರುವಂತಹ ಒಂದು ಸ್ಟ್ಯಾಂಡ್ ಅನ್ನ ನೀವು ಕಾಣಬಹುದು. ಇಲ್ಲಿ ಈ ನಲ್ಲಿಕೆಗಳು ತಿರುಗ್ತಾ ಮಳೆಯ ರೀತಿಯಲ್ಲಿ ತುಂತುರು ವಿಧಾನದಲ್ಲಿ ನೀರನ್ನ ಹೊರಚೆಲ್ತಾ ಇದೆ. ಈಗ ಸ್ಪ್ರಿಂಕ್ಲರ್ನ ಇರಿಗೇಷನ್ ಸಿಸ್ಟಮ್ನ ಕಾಂಪೊನೆಂಟ್ಸ್ಗಳು ಹೇಗಿರುತ್ತೆ ಅನ್ನೋದನ್ನ ನೋಡೋಣ. ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂತಹ ಪಿಕ್ಚರ್ ಇದೆ. ಇಲ್ಲೊಂದು ಬಾವಿ, ಬಾವಿಯ ಮೇಲೆ ಪಂಪ್ ಇರುತ್ತೆ. ವಾಟರ್ ಸೋರ್ಸ್ ಅಂದ್ರೆ ನೀರಿನ ಆಕಾರ ಇದು ಬಾವಿಯಾಗಿದೆ. ಇಲ್ಲಿ ಬೈಪಾಸ್ ವಾಲ್ವ್, ಈಗ ನಿಮ್ಮ ಮನೆಗಳಲ್ಲಿ ಈ ಒಂದು ಟ್ಯಾಂಕ್ ಇಂದ ಮನೆಗೆ ನೀರನ್ನ ಬರ್ಬೇಕಾದ್ರೆ ಒಂದು ವಾಲ್ವ್ ಇರುತ್ತೆ, ತಿರುಗಿಸ್ತಾ ಇರ್ತೀವಿ, ಅದನ್ನ ನಾವು ಬೈಪಾಸ್ ವಾಲ್ವ್ ಅಂತ ಕರಿತೀವಿ. ಎರಡೂ ರೀತಿಯಾಗಿ ತಿರುಗಿಸಬಹುದು. ಅದ್ರಿಂದ ನೀರು ಈ ಪೈಪ್ ಮೂಲಕ ಸರಬರಾಜಾಗುತ್ತೆ, ಮೇನ್ ಲೈನ್ ಬರುತ್ತೆ. ಅದಾದ ನಂತರ ಈ ಬೆಂಡ್ಗಳು ಇಲ್ಲಿ ಕಾಣಬಹುದು ನೀವು. ಲ್ಯಾಟ್ರಲ್ ಅಂದ್ರೆ ಲಂಬವಾಗಿ ಹರಿಲಿಕ್ಕೆ ಪ್ರಾರಂಭವಾಗುತ್ತೆ. ರೈಸರ್ ಪೈಪ್ಗಳಿರುತ್ತೆ, ಉದ್ದವಾಗಿ ಲಂಬವಾಗಿರುವಂತಹ ಪೈಪ್ಗಳು. ಅದ್ರ ಮೇಲೆ ಈ ತರವಾದಂತಹ ಒಂದು ಕೊಳಾಯ ಆಕಾರದ ಸ್ಪ್ರಿಂಕ್ಲರ್ ನಾಸಲ್ ಅಂತ ಕರಿತೀವಿ ನಾವು. ಸ್ಪ್ರಿಂಕ್ಲರ್ ನಾಸಲ್ ಅಂತ ಹೇಳಿದ್ರೆ ಆ, ಏನಾಗುತ್ತೆ ಅಂತ ಹೇಳಿದ್ರೆ ಒಂದು ನಲಿಕೆ ಅದು, ಅರ್ಥ ಆಯ್ತಾ? ಆ ನಲಿಕೆನ ಸ್ಪ್ರಿಂಕ್ಲರ್ ನಾಬಲ್ ಅಂತ ಕರಿತೀವಿ. ಇದು ಒಂದು ಮುಖ್ಯ ಕೊಳವೆಗೆ ಅದು ಲಂಬವಾಗಿ ನಿಲ್ಲುವಂತೆ ಜೋಡಿಸಿರ್ತಾರೆ. ನೀವು ನೋಡೋ ಹಾಗೆ ಇಮೇಜ್ನ ಇಲ್ಲಿ.
ಮೇನ್ ಲೈನ್ ಮುಖ್ಯವಾದಂತಹ ಒಂದು ನಲಿಕೆಗೆ ಲಂಬವಾಗಿ ಇದನ್ನ ಜೋಡಿಸಿರ್ತಾರೆ. ಮೇನ್ ಲೈನ್ ಇಂದ ಈ ರೀತಿಯಾಗಿ ಜೋಡಿಸಿರ್ತಾರೆ. ಸೊ ಇಲ್ಲಿಂದ ನೀರ್ ಹೊರಹೊಮ್ಮುತ್ತೆ. ಎಂಡ್ ಕ್ಯಾಪ್ ಬೇರೆ ಈ ರೀತಿಯಾಗಿದೆ. ಇದು ಸ್ಪ್ರಿಂಕ್ಲರ್ ಇರಿಗೇಷನ್ ಸಿಸ್ಟಮ್ ಅಥವಾ ತುಂತುರು ವಿಧಾನವನ್ನ ನಾವು ಕಾಣುವಂತ ರೀತಿಯಾಗಿದೆ. ಇನ್ನು ಈ ನಲಿಕೆ ಹೇಗಿರುತ್ತೆ ಮೇಡಮ್? ಈ ರೀತಿಯಾಗಿರುತ್ತೆ. ನೋಡ್ಬಹುದು ಎರಡೂ ಕಡೆ ನೀರ್ ಯಾವ ರೀತಿ ಚಿಮ್ಮುತ್ತೆ ಅಂತ. ಇದು ಟರ್ನ್ ಆಗ್ತಾ ಟರ್ನ್ ಆಗ್ತಾ ಹೋಗ್ತಾ ಇರುತ್ತೆ. ಇದನ್ನ ನಾವು ಸ್ಪ್ರಿಂಕ್ಲರ್ ಇರಿಗೇಷನ್ ಅಥವಾ ತುಂತುರು ಹನಿ ವಿಧಾನ ಅಂತ ಸಹ ನಾವು ಕರಿತಾ ಹೋಗ್ತೀವಿ. ನೋಡ್ಕೊಳ್ಳಿ ಇಮೇಜಸ್ ನ ಒಂದ್ಸಲ. ನೋಡಿದ್ರಾ ಯಾವ ರೀತಿ ಇರುತ್ತೆ ಈ ಒಂದು ಸ್ಪ್ರಿಂಕ್ಲರ್ ಇರಿಗೇಷನ್ ಅಥವಾ ತುಂತುರು ವಿಧಾನ ಅನ್ನೋದು? ಅರ್ಥ ಆಗ್ತಾ ಇದೆಯಾ ಮಕ್ಳೇ ಎಲ್ಲಾರ್ಗೂ? ಒಂದು ಕ್ಲಿಯರ್ ಪಿಕ್ಚರ್ ಸಿಕ್ತು ಅಂತ ನಾನು ಭಾವಿಸ್ತೀನಿ ತುಂತುರು ವಿಧಾನದ ಕುರಿತು. ಇದು ಒಂದು ರೀತಿಯಾದಂತಹ ವಿಧಾನವಾಗಿದ್ರೆ, ಮತ್ತೊಂದು ರೀತಿಯ ವಿಧಾನ ಅಂತ ಹೇಳಿದ್ರೆ ಅದನ್ನ ನಾವು ಡ್ರಿಪ್ ಇರಿಗೇಷನ್ ಅಂತ ಕರಿತೀವಿ. ಡ್ರಿಪ್ ಎಲ್ಲಿ ಹಾಕ್ತಾರೆ ನಮ್ಗೆ? ಆಸ್ಪತ್ರೆಯಲ್ಲಿ ಹಾಕ್ತಾರೆ, ಡ್ರಿಪ್ಸ್ ಹಾಕ್ತಾರಲ್ವಾ? ಏಂತಕ್ ಹಾಕ್ತಾರೆ? ನಮ್ಮ ಮೈಯಲ್ಲಿ ಗ್ಲೂಕೋಸಿನ ಅಂಶ ಕಮ್ಮಿ ಆದಾಗ, ತುಂಬಾ ಸುಸ್ತಾಗಿದ್ದಾಗ ಗ್ಲೂಕೋಸ್ ಬಾಟಲಿಗಳನ್ನ ನಮ್ಮ ದೇಹದ ಒಳಗೆ ಹೋಗುವಂತೆ, ಹನಿಯ ರೂಪದಲ್ಲಿ ಹೋಗುವಂತೆ ಡ್ರಿಪ್ ಇರಿಗೇಷನ್, ಡ್ರಿಪ್ ಅನ್ನ ಹಾಕ್ತಾ ಹೋಗ್ತಾರೆ. ಡ್ರಿಪ್ ಇರಿಗೇಷನ್ ಅದೇ ರೀತಿ ಇದನ್ನ ನಾವು ಹನಿ ನೀರಿನ ವಿಧಾನ ಅಂತ ಕರಿತೀವಿ. ಹನಿ ನೀರ್ ನೀರಿನ ವಿಧಾನ ಅಥವಾ ಹನಿ ನೀರಾವರಿ ವಿಧಾನ. ಹನಿ ನೀರಾವರಿ ವಿಧಾನ ಅಥವಾ ಡ್ರಿಪ್ ಇರಿಗೇಷನ್ ಅಂತ ಕರಿತೀವಿ. ಈ ವಿಧಾನದಲ್ಲಿ ನೀರು ಹನಿ ಹನಿಯಾಗಿ ಬೇರುಗಳ ಬಳಿ ಬೀಳುತ್ತೆ. ಆದ್ರಿಂದ ಇದನ್ನ ಹನಿ ನೀರಾವರಿ ವಿಧಾನ ಅಂತ ಕರಿತೀವಿ. ಇದು ಹಣ್ಣಿನ ಗಿಡಗಳಿಗೆ, ಈಗ ದ್ರಾಕ್ಷಿ ಗೊಂಚಲಿನ ಗಿಡ ಅಥವಾ ಉದ್ಯಾನಗಳಿಗೆ ಮತ್ತು ಮರಗಳಿಗೆ ನೀರು ಹಾಯಿಸುವ ಅತ್ಯುತ್ತಮವಾಗಿರುವಂತಹ ತಂತ್ರ. ಇಲ್ಲಿ ನೀರು ವ್ಯರ್ಥ ಆಗೋದೇ ಇಲ್ಲ. ನೀರಿನ ಲಭ್ಯತೆ ಅತ್ಯಂತ ಕನಿಷ್ಠವಾಗಿರುವಂತಹ ಪ್ರದೇಶಗಳಿಗೂ ಕೂಡ ಇದು ವರದಾನದ ರೀತಿ ಪರಿಣಮಿಸ್ತಾ ಬರುತ್ತೆ. ಅರ್ಥ ಆಯ್ತಾ? ಈ ಹನಿ ನೀರಾವರಿಗೆ ಯಾವ್ದಾದ್ರು ನಮ್ಗೆ ಉದಾಹರಣೆ ಸಿಗಬಹುದಾ, ಕಾಣ ಸಿಗಬಹುದಾ ಅಂತ ನೀವು ನೋಡೋದಾದ್ರೆ, ಬಹುಶಃ ನೀವೆಲ್ಲರೂ ರೈತಾಪಿ ವರ್ಗದಲ್ಲಿದ್ರೆ ಖಂಡಿತವಾಗ್ಲೂ ಇಂಥದ್ನ ನೀವು ನೋಡಿರ್ತೀರಾ. ಇದು ಬಂದು ಅಗೇನ್ ಸ್ಪ್ರಿಂಕ್ಲರ್ ಇರಿಗೇಷನ್, ನೀರ್ ಹೇಗ್ ಚಿಮ್ಮುತ್ತೆ ಅನ್ನೋ ಚಿತ್ರ ಇದಾಗಿತ್ತು.
ಹನಿ ನೀರಾವರಿ ಈ ರೀತಿ ಇರುತ್ತೆ ನೋಡಿ. ಈ ತರವಾದಂತಹ ಬದಿಗಳ ನಡುವೆ ಪೈಪನ್ನ ನೆಟ್ಟಿರ್ತಾರೆ. ಆ ಪೈಪಿನಿಂದ ಆ ಹನಿ ಹನಿಯ ರೂಪದಲ್ಲಿ ಗಿಡಗಳಿಗೆ ನೀರು ಸರಬರಾಜು ಆಗ್ತಾ ಇರುತ್ತೆ. ಝೀರೋ ವೇಸ್ಟೇಜ್. ಇಲ್ಲಿ ನೀವು ಕಾಣಬಹುದು ಹನಿಗಳು ಯಾವ ರೀತಿ ಗಿಡಗಳ ಬಳಿ ಹೋಗ್ತಾ ಇದೆ ಅಂತ. ಇದು ಭೂಮಿಯ ತೇವಾಂಶವನ್ನ ಕಾಪಾಡುತ್ತೆ ಮತ್ತೆ ನೀರು ತುಂಬಾ ಕಮ್ಮಿ ಇರುವಂತಹ ಪ್ರದೇಶ ಬಯಲುಸೀಮೆ ಆಗಿರಬಹುದು, ಅಂತ ಕಡೆ ಇದನ್ನ ನಾವು ನೋಡ್ತಾ ಹೋಗಬಹುದು. ಇನ್ನು ಇದರ ಪಾರ್ಟ್ಸ್ ಅನ್ನ ನೋಡೋದಾದ್ರೆ ಒಂದು ನೀರಿನ ಆಕಾರ ಬೇಕು. ಆಗ್ಲೇ ನೀವು ಸ್ಪ್ರಿಂಕ್ಲರ್ ಅಲ್ಲಿ ಬಾವಿನೋ ಟ್ಯಾಂಕ್ ನೋಡಿದಾಗ ಒಂದು ನೀರಿನ ಆಕಾರ ಬೇಕು. ಇದು ಬ್ಯಾಕ್ ಫ್ಲೋ ಆಗಕ್ಕೆ ಅಂದ್ರೆ ನೀರು ಹಿಮ್ಮುಖವಾಗಿ ಹರಿಯೋದನ್ನ ತಡೆಗಟ್ಟಕ್ಕೆ ಒಂದ್ ರೀತಿಯಾದಂತಹ ನಾಬ್ ಅಥವಾ ಪೈಪ್ ಅನ್ನ ಕೊಟ್ಟಿರ್ತಾರೆ. ಪ್ರೆಷರ್ ಅನ್ನ ಕೂಡ ರೆಗ್ಯುಲೇಟ್ ಮಾಡಬಹುದು. ಸ್ವಲ್ಪ ವೇಗವಾದಂತಹ ಪ್ರೆಷರ್, ಈಗ ಬೇಸಿಗೆಗಾಲದಲ್ಲೆಲ್ಲ ತುಂಬಾ ಸ್ವಲ್ಪ ಜಾಸ್ತಿ ನೀರ್ ಬೇಕಾಗುತ್ತೆ, ಮಳೆಗಾಲದಲ್ಲಿ ಅಷ್ಟಾಗೇನು ಬೇಕಾಗೋದಿಲ್ಲ. ಆ ರೀತಿ ಪ್ರೆಷರ್ನ ರೆಗ್ಯುಲೇಟರ್ ಅಂತ ಹೇಳಿದ್ರೆ ಆ ಒಂದು ಒತ್ತಡವನ್ನ ಅದು ಕಮ್ಮಿ ಮಾಡ್ಬೇಕಾ ಜಾಸ್ತಿ ಮಾಡ್ಬೇಕಾ ಅಂತ ನೋಡ್ತಾ ಇರುತ್ತೆ. ಗಿಡ ಹಾಗೂ ಎಂಡ್ ಕ್ಯಾಪ್ ಇದ್ರ ಮೂಲಕ ನೀರು ಹನಿ ಹನಿ ತಲುಪಲಿಕ್ಕೆ ಸಾಧ್ಯವಾಗ್ತಾ ಬರುತ್ತೆ. ಇದು ಹನಿ ನೀರಾವರಿ. ಸೊ ಇದನ್ನ ಹೊರತುಪಡಿಸಿ ಮತ್ತೊಂದು ನೀರಾವರಿ ಅಂತ ಹೇಳಲಾರೆ, ಆದ್ರೆ ನೀರನ್ನ ಸಮರ್ಪಕವಾಗಿ ಬಳಸುವಂತಹ ಮತ್ತೊಂದು ಕ್ರಮ ಇದೆ. Again it is out of syllabus, ಆದ್ರೆ ನಿಮ್ಮ ಹೆಚ್ಚಿನ ಜ್ಞಾನದ ತಿಳುವಳಿಕೆಗೋಸ್ಕರ ನಾವು ನಿಮ್ಗೆ ತೋರಿಸ್ತಾ ಇರೋದು. ಅದೇನು ಅಂದ್ರೆ rain water harvesting. Rain water harvesting ಅಂದ್ರೆ ಮಳೆ ನೀರನ್ನ ಕೊಯ್ಲಿಗೆ ಬಳಸ್ಕೊಳ್ಳೋದು, ನಾವು ಮಳೆ ನೀರನ್ನ ಉಪಯೋಗಿಸ್ಕೊಳ್ಳೋದು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಹೇಳಿದ್ರೆ. ಈಗ ನೋಡಿ, ಒಂದು ಮನೆ ಅಂತ ಇದ್ದಾಗ ಮಳೆ ವಿಪರೀತವಾಗಿ ಸುರಿದು ಆ ನೀರು ಹಾಗೆ ವೇಸ್ಟ್ ಆಗಿ ಹೋಗ್ತಿರುತ್ತೆ. ಅದ್ರ ಬದಲು ಒಂದು ಟ್ಯಾಂಕ್ ಅನ್ನ ಮಾಡಿಟ್ಟಾಗ ಅದ್ರೊಳಗೆ ನೀರೆಲ್ಲ ತುಂಬಿಟ್ಕೊಂಡಾಗ ಪೈಪಿನ ಮೂಲಕ ಆ ಟ್ಯಾಂಕ್ ಆ ಒಂದು ಟ್ಯಾಂಕ್ ಅನ್ನ ತಲುಪಿದಾಗ ನಾವ್ ಆ ನೀರನ್ನ ಇತರ ಪರ್ಪಸ್ಗಳಿಗೆ ಅಂದ್ರೆ ಟಾಯ್ಲೆಟ್ ಆಗಿರಬಹುದು ಅಥವಾ ವ್ಯವಸಾಯಕ್ಕಾಗಿರಬಹುದು ಅಥವಾ ಬಾಗಿಲು ತೊಳಿಲಿಕ್ಕೆ, ಕಾರ್ ವಾಶ್ ಮಾಡಕ್ಕೆ, ಸ್ಕೂಟರ್ ವಾಶ್ ಮಾಡ್ಲಿಕ್ಕೆ, ಅಂಗಳಗಳನ್ನ ತೊಳಿಲಿಕ್ಕೆ, ಅಥವಾ ರೋಡ್ನ ಬೆಳಗ್ಗೆ ಬಾಗಿಲನ್ನ ತೊಳೆದು ರಂಗೋಲಿ ಹಾಕುವಂತಹ ಅಭ್ಯಾಸಗಳಿರುತ್ತಲ್ವಾ, ಸೊ ಅಲ್ಲಿನ ತೊಳಿಲಿಕ್ಕೆ ನಾವು ಇದನ್ನ ಬಳಸ್ತಾ ಹೋಗಬಹುದು. ಅರ್ಥ ಆಯ್ತಾ? ಇದಕ್ಕೆ ನಾವು ಗ್ರೇ ವಾಟರ್ ಅಂತ ಸಹ ಕರಿತೀವಿ. ಯಾವ್ದಕ್ಕೆ ಮಿಷಿನಿಂದ, ಈಗ ವಾಷಿಂಗ್ ಮಿಷಿನ್ ನಮ್ಮ ಮನೆಗಳಿದ್ರೆ ವಾಷಿಂಗ್ ಮಿಷಿನ್ ಇಂದ ಆಚೆ ಬರುವಂತಹ ನೀರಾಗಿರಬಹುದು, ಅಥವಾ ಮನೇಲಿ ವಾಟರ್ ಫಿಲ್ಟರ್ ಇದ್ದಾಗ ವಾಟರ್ ಫಿಲ್ಟರ್ ಇಂದ ಆಚೆ ಬರ್ತಿರುವಂತಹ ಹಾರ್ಡ್ ವಾಟರ್ ಅಥವಾ ವೇಸ್ಟ್ ವಾಟರ್ ಇರಬಹುದು. ಅವುಗಳನ್ನ ಹಾಗೆ ವ್ಯರ್ಥವಾಗಿ ನಾವು ಪೋಲ್ ಮಾಡೋ ಬದಲು ಸರಿಯಾದ ರೀತಿಯಲ್ಲಿ ಅದನ್ನ ಸಂಗ್ರಹಿಸಿ ನಾವು ನಮ್ಮ ವ್ಯವಸಾಯಕ್ಕೋ ಅಥವಾ ಮನೆಯ ಇತರ ಒಂದು ನೀಡ್ಸ್ ಗಳಿಗೆ ನಾವು ಇದನ್ನ ಬಳಸ್ಕೊಂತಾ ಹೋಗಬಹುದು. ಇದನ್ನ ನಾವು ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಕರಿತೀವಿ. ನೋಡಿದ್ರಾ? ಇದು ವೇರಿಯಸ್ ನೀರಾವರಿಯ ವಿಧಾನಗಳಾಗಿದ್ವು. ನೀರಾವರಿಯ ತರಾವರಿಯಾದಂತಹ ವಿಧಾನಗಳ ಬಗ್ಗೆ ನಾವು ತಿಳ್ಕೊಂತಾ ಹೋದ್ವಿ. ಈಗ ಹ್ಮ್, ನಾಲ್ಕ್ ಪಾಯಿಂಟ್ ಆಯ್ತು. ಮಣ್ಣನ್ನ ಹದಗೊಳಿಸೋದು, ಬಿತ್ತನೆ ಮಾಡೋದು, ರಸಗೊಬ್ಬರ ಹಾಗೂ ಸಾವಯವ ಗೊಬ್ಬರಗಳನ್ನ ಸಿಂಪಡಣೆ ಪಡಿಸೋದು, ನೀರಾವರಿ ಆಯ್ತು. ಐದನೇ ಪಾಯಿಂಟ್ ಐದನೇ ಪಾಯಿಂಟ್ ಏನಿತ್ತು? ಯಾರಾದ್ರೂ ನೆನ್ಪಿಸ್ಕೊಂತೀರಾ? ಏನಿತ್ತದು? ಕಳೆಗಳಿಂದ ರಕ್ಷಣೆ. ಇಷ್ಟು ಸೊಗಸಾಗಿ ಬೆಳೆಯನ್ನ ಬೆಳೆದಾಗ ಆ ಬೆಳೆಗಳ ಜೊತೆಗೆ ಬೇಡದೇ ಇರುವಂತಹ ಸಸ್ಯಗಳು ಕೂಡ ಬೆಳೆಯುತ್ತೆ. ಅದನ್ನ ನಾವು ಕಳೆಗಳು ಅಂತ ಕರಿತೀವಿ. ಇಂಥ ಕಳೆಗಳಿಂದ ರಕ್ಷಣೆಯನ್ನ ಪಡ್ಕೊಳ್ಬೇಕಾಗತ್ತೆ. ಹೇಗೆ ಮೇಡಮ್? ಏನಾಗುತ್ತೆ, ಆ ಕೆಲವೊಂದು ಸಸ್ಯಗಳು ಬೇಡದೇ ಇರುವಂತಹ ಸಸ್ಯಗಳು ಬೆಳೆಯುತ್ತೆ. ಅಂದ್ರೆ ಒಂದು ಜಮೀನಿನಲ್ಲಿ ಬೆಳೆಯ ಜೊತೆಗೆ ಅನೇಕ ಅನಪೇಕ್ಷಿತ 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 ಅಂತ ಹೇಳಿದ್ರೆ ಅನ್ವಾಂಟೆಡ್. ಅಪೇಕ್ಷೆ ಪಡೋದು ಅಂದ್ರೆ you wanting to do something. ಅನಪೇಕ್ಷಿತ ಅಂತ ಹೇಳಿದ್ರೆ ನಮ್ಗೆ ಬೇಡದೆ ಇರುವಂತಹದ್ದು. ಇದು ತಾನಾಗಿ ತಾನಾಗಿ ಬೆಳೆಯಬಹುದು. ಈ ಅನಪೇಕ್ಷಿತ ಸಸ್ಯಗಳನ್ನು ನಾವು ಕಳೆಗಳು ಅಂತ ಕರಿತೀವಿ. ಈ ಕಳೆಗಳನ್ನ ತೆಗೆದು ಹಾಕೋದಕ್ಕೆ ಕಳೆ ಕೀಳುವಿಕೆ ಅಂತ ಹೇಳ್ತಾರೆ. ತುಂಬಾ ಪುಟ್ಟದಾದಂತಹ ಜಮೀನಿದ್ರೆ ಕೈಯಲ್ಲೇ ಕಳೆಗಳನ್ನ ಕೀಳ್ತಾ ಹೋಗ್ತಾರೆ. ಆದ್ರೆ ಈ ಕಳೆಗಳು ಯಾಕೆ ನಮ್ಮ ಒಂದು ಭೂಮಿಯಲ್ಲಿ ಇರಬಾರ್ದು ಅಂತ ಕೇಳೋದಾದ್ರೆ, ಇವ್ ಏನ್ ಮಾಡ್ತವೆ, ಸಸ್ಯಗಳ ಜೊತೆಗೆ ಪೈಪೋಟಿಗೆ ಬೀಳ್ತವೆ. ಯಾತಕ್ ಪೈಪೋಟಿಗಳು ಬೀಳ್ತವೆ? ನೀರು, ಪೋಷಣೆ, ಬೆಳಕು, ಕೆಲವೊಮ್ಮೆ ಗೊಬ್ಬರ. ಸೊ ಇದೇನಾಗುತ್ತೆ, ನಮ್ಮ ಮನೆಗೆ ಯಾರೋ ಬೇಡದೆ ಇರುವಂತಹ ಗೆಸ್ಟ್ಗಳು ಬಂದು ನಮ್ಗೆ ಇಟ್ಟಿರುವಂತಹ ಊಟ, ನೀರು, ಬಟ್ಟೆಗಳನ್ನ ಹಾಕೊಂಡಾಗ ನಮ್ಗೆ ಹೇಗ್ ಅನ್ಸುತ್ತೆ? ಯಪ್ಪ ಬೇಡ, ಕೋಪ ಬರುತ್ತಲ್ವಾ? ಇದು ಸಹ ಹಾಗೇನೆ. ಇದು ನಮ್ಮ ಕಳೆಗಳು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ನಮ್ಮ ಬೆಳೆಗಳ ಜೊತೆಗೆ ಸ್ಪರ್ಧೆಗೆ ಇಳಿಯುತ್ತೆ. ಮತ್ತೆ ಕಳೆ ಕೀಳೋದು ತುಂಬಾ ಅಗತ್ಯ ಆಗುತ್ತೆ. ಇಲ್ಲಾಂದ್ರೆ ಏನಾಗುತ್ತೆ, ಬೆಳೆಗಳ ಬೆಳೆಯುವಿಕೆಗೆ ಅವು ಹಾನಿಯನ್ನ ಉಂಟು ಮಾಡುತ್ತೆ. ಅವಕ್ ಸಿಗ್ಬೇಕಾಗಿರುವಂತ ಪೋಷಕಾಂಶಗಳನ್ನ ಇವುಗಳು ಪಡ್ಕೊಂತ ಹೋಗುತ್ತೆ. ಇವು ಕೆಲವು ಕಳೆಗಳು ಕೊಯ್ಲಿನ ಸಮಯದಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತೆ ಮತ್ತು ಮನುಷ್ಯರಿಗೆ ಹಾಗೂ ಪ್ರಾಣಿಗಳಿಗೆ ಅವು ವಿಷಕಾರಿಯಾಗಿ ಇರಬಹುದು. ನೀವು ಫಿಲಂಗಳಲ್ಲೆಲ್ಲ ನೋಡಿರ್ಬೋದು, ಕೆಲವೊಂದು ರೀತಿಯಾದಂತಹ ಗಿಡಗಳನ್ನ ಮುಟ್ಟಿದ ತಕ್ಷಣ ಮೈಯೆಲ್ಲ ತುರ್ಕೆ ಆಗುವಂಥದ್ದು, ನೋವಾಗುವಂಥದ್ದು, ಇವೆಲ್ಲ ಯಾಕಾಗತ್ತೆ ಹೇಳಿ? ಕಳೆಗಳಿಂದ. ಈ ಕಳೆಗಳನ್ನ ನಿವಾರಿಸಲು ಮತ್ತು ಅವುಗಳ ಬೆಳವಣಿಗೆಯನ್ನ ನಿಯಂತ್ರಿಸಲು ರೈತರು ಹಲವಾರು ವಿಧಾನಗಳನ್ನ ಅಳವಡಿಸ್ಕೊಂಡಿರ್ತಾರೆ. ಅದರಲ್ಲಿ ಒಂದು, ಬೆಳೆಗೆ ಬಿತ್ತನೆಗೆ ಮೊದಲು ಉಳುಮೆ ಮಾಡೋದು, ಮತ್ತೆ ಕಳೆಗಳನ್ನ ಬುಡ ಮೇಲಾಗಿಸಿ ನಾಶಪಡಿಸೋದು, ಕಿತ್ ಹಾಕೋದು. ಅವು ನಂತರ ಒಣಗಿ ಮಣ್ಣಿನೊಂದಿಗೆ ಬೆರೆಯುತ್ತವೆ. ಕಳೆಗಳು ಹೂಗಳು ಮತ್ತು ಬೀಜಗಳನ್ನ ಬಿಡೋದ್ಕಿಂತ ಮುಂಚೆ ಅವುಗಳನ್ನ ಕಿತ್ ಹಾಕ್ಬೇಕು. ಇದೇ ಕಳೆಗಳನ್ನ ನಿವಾರಿಸುವ ಅತ್ಯಂತ ಪ್ರಶಸ್ತವಾದಂತಹ ಸಮಯ. ಯಾವ ಸಮಯ? ಅವು ಹೂವು ಮತ್ತೆ ಕಾಯಿಯನ್ನ ಬಿಡೋದ್ಕಿಂತ ಮುಂಚೆ. ಕಾಲ ಕಾಲಕ್ಕೆ ಕಳೆಗಳನ್ನ ಬುಡ ಸಹಿತ ಕಿತ್ತು ಹಾಕೋದು ಅಥವಾ ನೆಲಮಟ್ಟಕ್ಕೆ ಅವುಗಳನ್ನ ಕತ್ತರಿಸೋದು ಕೈಗಳಿಂದ ಕಳೆಗಳನ್ನ ನಿವಾರಿಸುವ ವಿಧಾನವಾಗಿದೆ. ಇದನ್ನ ನಾವು ಕುರ್ಪಿ ಅಥವಾ ಕುರ್ಚಿಗೆ ಅಂತ ಕರಿತೀವಿ. ಕುರ್ಪಿ ಅಂತ ಕರಿತೀವಿ.
ಕುರುಪಿ ಅಲ್ಲ, ಕುರ್ಪಿ, ಅರ್ಥ ಆಯ್ತಾ? ಅಥವಾ ಕುರ್ಚಿಗೆ ಅಂತ ಕರಿತೀವಿ. ಇದು ಒಂದು ಸಣ್ಣ ಕತ್ತಿ, ಇದು ಕಳೆಗಳನ್ನ ಬುಡಸಹಿತ ಕಿತ್ ಹಾಕೋದ್ಕೆ ಹೆಲ್ಪ್ ಆಗುತ್ತೆ. ಇದನ್ನ ಹೊರತುಪಡಿಸಿ ಯಾಂತ್ರಿಕ ಕೂರಿಕೆಗಳನ್ನ ಕೂಡ ಬಳಸ್ತಾರೆ. ಇದು ಹೇಗಿರುತ್ತೆ ಅನ್ನುವಂಥ ಚಿತ್ರವನ್ನ ನಿಮ್ಗೆ ತೋರ್ಸೋದಾದ್ರೆ ನೋಡಿ, ಕಳೆನಾಶಕವನ್ನ ಸಿಂಪಡಿಸ್ತಾ ಇರೋದ್ ನೋಡ್ತಾ ಇರಬಹುದು. ಇಲ್ಲಿ ಮುಖಕ್ಕೆ ಗವಸನ್ನ ಧರಿಸ್ಕೊಂಡಿದ್ದಾರೆ, ಮಾಸ್ಕ್ ಅನ್ನ ಹಾಕೊಂಡಿದ್ದಾರೆ, because ಇವು ತುಂಬಾ ವಿಷಕಾರಿಯಾಗಿ ಇರುತ್ತೆ. ಅದನ್ನ ಹೊರತುಪಡಿಸಿ ಈ ರೀತಿಯಾಗೂ ನಾವು ನೋಡ್ತಾ ಹೋಗಬಹುದು. ಅಥವಾ ಈ ಕುರ್ಪಿ ಅಥವಾ ಕುರ್ಚಿಗೆ ಅದು ಈ ರೀತಿಯಾಗಿರುತ್ತೆ,
ಚಾಕ್ಲೇಟ್ ಕೇಕ್ ಬರುತ್ತೆ ನೋಡಿ, ಸೇಮ್ ನೋಡು ಚಾಕ್ಲೇಟ್.
ಈ ರೀತಿಯಾಗಿ ಇರುತ್ತೆ. ಅದನ್ನ ಹೊರತುಪಡಿಸಿ ನಾನು ಇಮೇಜ್ ಅನ್ನು ತೋರಿಸ್ತೆ ನಿಮ್ಗೆ. ಇದನ್ನ ಕಳೆನಾಶಕ ಹೊಡೆಯೋದು ಅಥವಾ Weedicides ಅಂತ ಕರಿತೀವಿ ನಾವು. ಈ ಕಳೆನಾಶಕ ಅಂತ ಕರೆಯಲ್ಪಡುವಂತಹ ಕೆಲವು ರಾಸಾಯನಿಕಗಳನ್ನ ಬಳಸೋದ್ರಿಂದ ಕಳೆಗಳನ್ನ ನಿಯಂತ್ರಿಸಬಹುದು. ಉದಾಹರಣೆಗೆ ಟೂ ಫೋರ್ ಡಿ ಕಳೆಗಳನ್ನ ನಾಶಪಡಿಸಲು ಜಮೀನುಗಳಿಗೆ ಇವುಗಳನ್ನ ಸಿಂಪಡಿಸಲಾಗುತ್ತೆ. ಇವುಗಳಿಂದ ಬೆಳೆಗೆ ಯಾವುದೇ ಹಾನಿ ಉಂಟಾಗೋದಿಲ್ಲ. ಕಳೆನಾಶಕಗಳು ನೀರಿನಿಂದ ಅಗತ್ಯಕ್ಕೆ ತಕ್ಕಷ್ಟು ಸಾರಾರಿಕ್ತಗೊಳಿಸಿ ಸಿಂಪಡಕಗಳ ಸಹಾಯದಿಂದ ಜಮೀನುಗಳನ್ನ ಸಿಂಪಡಿಸುತ್ತೆ. ಸಾರಾಜನಕ ಗೊತ್ತಿದೆಯಾ? ಸಾರಾಜನಕ ಅಂದ್ರೆ ಏನು? ಏನಂತೀವಿ ಇಂಗ್ಲಿಷ್ ನಲ್ಲಿ ಸಾರಾಜನಕಕ್ಕೆ? ನೈಟ್ರೋಜನ್. ಓಕೆ, ಹೋಗ್ತಾ ಹೋಗ್ತಾ ಈ ನೈಟ್ರೋಜನ್, ಸಾರಜನಕ ಇದು ಭೂಮಿಗೆ ಯಾಕೆ ಅವಶ್ಯಕ, ನೈಟ್ರೋಜನ್ ಸೈಕಲ್, ಇವೆಲ್ಲ ನೀವು ನಿಮ್ಮ ಮುಂದಿನ ಕ್ಲಾಸ್ಗಳಲ್ಲಿ, ಮುಂದಿನ ಚಾಪ್ಟರ್ಸ್ಗಳಲ್ಲಿ ಕಲಿತಾ ಹೋಗ್ತೀರಾ. ಸೊ ಈ ಮೊದಲೇ ತಿಳಿಸಿರುವಂತೆ ಕಳೆನಾಶಕಗಳು ಕಳೆ ಸಸ್ಯಗಳು ಬೆಳೆಯುವಂತಹ ಸಮಯದಲ್ಲಿ ಅವುಗಳು ಹೂ ಮತ್ತು ಬೀಜಗಳನ್ನ ಉಂಟಾಗುವ ಮೊದಲು ಸಿಂಪಡಿಸಬೇಕಾಗತ್ತೆ. ಕಳೆನಾಶಕಗಳು ಸಿಂಪಡಣೆ ರೈತರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟಾಗಬಹುದು. ಆದ್ದರಿಂದ ಅವರು ಈ ರಾಸಾಯನಿಕಗಳನ್ನ ಹೆಚ್ಚು ಎಚ್ಚರಿಕೆಯಿಂದ ಬಳಸಬೇಕು. ಪಿಕ್ಚರ್ ಅಲ್ಲಿ ನೋಡ್ತಿರೋ ಹಾಗೆ ಮುಖಕ್ಕೆ ಗವಸನ್ನ ಧರಿಸಿದ್ದಾರೆ. ಈ ರಾಸಾಯನಿಕಗಳನ್ನ ಸಿಂಪಡಿಸುವಾಗ ಅವರು ತಮ್ಮ ಮೂಗು ಮತ್ತು ಬಾಯಿಗಳನ್ನ ಬಟ್ಟೆಯಿಂದ ಮುಚ್ಚಿಕೊಳ್ಬೇಕಾಗತ್ತೆ. ಓಕೆ, ಸೊ ಇದು ಕಳೆನಾಶಕಗಳ ಕುರಿತಾದಂತಹ ಒಂದಿಷ್ಟು ಮಾಹಿತಿಯಾಗಿತ್ತು. ಕಳೆಗಳಿಂದ ಹೇಗೆ ಬೆಳೆಗಳನ್ನ ರಕ್ಷಣೆ ಮಾಡೋದು ಅನ್ನೋದ್ರ ಕುರಿತು ಇದ್ದಂತ ಮಾಹಿತಿಯಾಗಿತ್ತು. ಈಗ ಮುಂದೆ ಕೊಯ್ಲು.
ಸರಿಯಾಗಿ ನೋಡಮ್ಮ. ಕಲರ್ ಬರುತ್ತೆ.
ಈ ಕೊಯ್ಲು ಅಂತ ಹೇಳಿದ್ರೆ ಏನು? ಕೊಯ್ಲಿನ ಸಮಯ ಅಂತ ಕರಿತೀವಿ. ನಮ್ಮ ಕನ್ನಡ ಚಿತ್ರರಂಗವನ್ನ ಗ- ಗಮನಿಸಿದ್ರೆ ಕೊಯ್ಲಿಗೆ ಸಂಬಂಧಪಟ್ಟಂತಹ ಎಷ್ಟೋ ಹಾಡುಗಳಿದೆ ಅಲ್ವಾ? ಸೊಗಸಾಗಿ ಆ ಒಂದು ಬೆಳೆದಂತಹ ಬೆಳೆಯನ್ನ ಹಾಕಿ ಕುಣಿದಾಡುವಂಥದ್ದು, ಕುಪ್ಪಳಿಸುವಂತಹದ್ದು, ಸಡಗರವನ್ನ ಆಚರಿಸುವಂಥದ್ದು, ಅದಕ್ಕೆ ಸಂಬಂಧಪಟ್ಟಂತಹ ಹಬ್ಬವನ್ನ ಕೂಡ ಆಚರಿಸ್ತೀವಿ. ಆ ಹಬ್ಬದ ಹೆಸರು ಸಂಕ್ರಾಂತಿ. ಮಾಡ್ತೀರಾ? ಹಸುಗಳಿಗೆ, ಎತ್ತುಗಳಿಗೆ ಸುಂದರವಾದಂತಹ ಅಲಂಕಾರವನ್ನ ಮಾಡಿ ಆಚರಿಸುವಂತ ಹಬ್ಬ ಇದು. ನಿಮ್ ಕಡೆನೂ ಮಾಡ್ತೀರಾ? ಓಕೆ, ನಾವ್ ನಮ್ಮ ನೆಕ್ಸ್ಟ್ ಕ್ಲಾಸ್ ನಲ್ಲಿ ಅಂದ್ರೆ ಮುಂದಿನ ಬ- ಬುಧವಾರ ಈ ಕೊಯ್ಲಿನ ಕುರಿತು, ಕೊಯ್ಲಿನ ನಂತರ ಈ ಒಂದು ಧಾನ್ಯಗಳ ಸಂಗ್ರಹಣೆ ಹೇಗ್ ಮಾಡ್ತೀವಿ, ಇವೆಲ್ಲದರ ಕುರಿತು ಪಾಠ ಮಾಡ್ತಾ ಹೋಗ್ತೀನಿ. ಇದನ್ನ ಆದಷ್ಟು ಬೇಗ ಮುಗಿಸಿ ನಾವು ಈ ಪಾಠ ಮುಗಿದ ನಂತರ ಮತ್ತೊಂದು ಪಾಠದ ಕಡೆಗೆ ಹೋಗ್ಲಿಕ್ಕೆ ಇದು ಸಹಾಯಕವಾಗುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಜ್ಞಾನದ ತರಗತಿ. ನಿಮ್ಮೆಲ್ಲರಿಗೂ ಇಷ್ಟ ಆಯ್ತು, ಅರ್ಥ ಆಯ್ತು ಅಂತ ಭಾವಿಸ್ತೀನಿ. ಮುಂದಿನ ಬುಧವಾರ ಸಿಗೋಣ. ಅಲ್ಲಿವರೆಗೂ ಎಲ್ಲಾರು ಕ್ಷೇಮವಾಗಿರಿ. ಎಲ್ಲಾರ್ಗೂ ಶುಭ ದಿನ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ವಿದ್ಯಾಶಕ್ತಿ. ನಮಸ್ಕಾರ.